ಎಲ್ಲರಿಗೂ ನಮಸ್ಕಾರ. ಇಂದಿನ ಡೀಪ್ ಡೈವ್ಗೆ ಸ್ವಾಗತ.
ನಮಸ್ಕಾರ. ನಮ್ಮ ಮುಂದೆ ಇವತ್ತು ಡೈಲಿ ಹೆವೆನ್ಲಿ ಮನ್ನಾ the June 29ರ ಒಂದು ಚಿಕ್ಕ ಭಾಗ ಇದೆ. ಇದು ಮ್ಯಾಥ್ಯೂ 5.8ರ ಆ ಒಂದು ಪ್ರಸಿದ್ಧ ವಾಕ್ಯ, ಹೃದಯ ಶುದ್ಧಿಯುಳ್ಳವರು ಧನ್ಯರು, ಯಾಕಂದರೆ ಅವರು ದೇವರನ್ನು ನೋಡುವರು, ಇದರ ಮೇಲೆ ಕೇಂದ್ರೀಕರಿಸುತ್ತೆ. ಹೌದು, ಬಹಳ ಪರಿಚಿತವಾದ ವಾಕ್ಯ ಇದು.
ಹೌದು. ಸರಿ, ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ. ಹೃದಯ ಶುದ್ಧಿ ಅಂದ್ರೆ ಆಕ್ಚುಲಿ ಏನು? ಇದು ಕೇಳಲಿಕ್ಕೆ ಸರಳ ಅನೀಸಿದ್ರೂ ಈ ಮೂಲ ಒಂಥರ ಬೇರೆ ಆಂಗಲ್ ಕೊಡುತ್ತಲ್ವಾ?
ಖಂಡಿತ. ನಾವು ಸಾಮಾನ್ಯವಾಗಿ ಅಂದುಕೊಳ್ಳುವುದಕ್ಕಿಂತ ಸ್ವಲ್ಪ ವಿಭಿನ್ನವಾದ ದೃಷ್ಟಿಕೋನ. ನಮ್ಮ ಇವತ್ತಿನ ಪ್ರಯತ್ನ ಏನಂದ್ರೆ, ಈ ವ್ಯಾಖ್ಯಾನದ ಪ್ರಕಾರ ಹೃದಯ ಶುದ್ಧಿಯ ಆಳವಾದ ಅರ್ಥ ಏನು ಅಂತ ತಿಳಿದುಕೊಳ್ಳುವುದು.
ಸರಿ. ಈ ಮೂಲ ತಕ್ಷಣ ಒಂದು ಮುಖ್ಯವಾದ ವಿಷಯ ಹೇಳ್ತಿದೆ ನೋಡಿ. ಹೃದಯ ಶುದ್ಧಿ ಅಂದ್ರೆ ನಮ್ಮ ನಡತೆ, ಮಾತು, ಆಲೋಚನೆ ಇದರಲ್ಲಿ ಪರ್ಫೆಕ್ಟ್ ಆಗಿರುವುದು ಅಂತ ಅಲ್ಲ.
ಇದು ನಿಜಕ್ಕೂ ಗಮನಿಸಬೇಕಾದ ಅಂಶ. ಯಾಕಂದ್ರೆ ಸಾಮಾನ್ಯವಾಗಿ ಶುದ್ಧಿ ಎಂದ ತಕ್ಷಣ ನಾವು ಹೊರಗಿನ ನಡವಳಿಕೆ, ತಪ್ಪು ಮಾಡದಿರುವುದು, ಇದರ ಬಗ್ಗೆ ಯೋಚನೆ ಮಾಡ್ತೀವಿ.
ಹೌದು. ಆದ್ರೆ ಇಲ್ಲಿ ಫೋಕಸ್ ಬೇರೆ ಕಡೆ ಇದೆ.
ಹೌದು, ಇಲ್ಲಿ ಮುಖ್ಯವಾದದ್ದೇನು ಗೊತ್ತಾ? ಗಮನ ಇರೋದು ಉದ್ದೇಶದ ಪರಿಪೂರ್ಣತೆಯ ಮೇಲೆ. ಅಂದ್ರೆ ನಮ್ಮ ಆಲೋಚನೆ, ಮಾತು, ಕೆಲಸಗಳ ಬಗ್ಗೆ ನಮ್ಮ ಬಯಕೆ, ನಮ್ಮ ಪ್ರಯತ್ನ ಅದು ಪರಿಪೂರ್ಣತೆಯ ಕಡೆಗೆ ಇರಬೇಕು ಅಂತ.
ಓ, ಹಾಗಂದ್ರೆ ನಮ್ಮ ಇಂಟೆನ್ಷನ್, ನಮ್ಮ ಹೃದಯದ ಒಲವು ಸರಿಯಾಗಿರ್ಬೇಕು ಅಂತಾನಾ?
ನಿಖರವಾಗಿ. ನಮ್ಮ ಇಚ್ಛೆ ಅದು ಶುದ್ಧವಾಗಿರಬೇಕು. ನಮ್ಮ ಕ್ರಿಯೆಗಳು ಎಷ್ಟೇ ಇಂಪರ್ಫೆಕ್ಟ್ ಆಗಿದ್ರೂ ಅದರ ಹಿಂದಿನ ಉದ್ದೇಶ ದೇವರಿಗೆ ಅನುಗುಣವಾಗಿರಬೇಕು ಅನ್ನೋದು ಇದರ ಅರ್ಥ. ಹಾಗಾದ್ರೆ ನಮ್ಮ ಮುಂದೆ ಇಟ್ಟಿರುವ ಸ್ಟ್ಯಾಂಡರ್ಡ್ ಏನು? ಮೂಲದಲ್ಲಿ ಮ್ಯಾಥ್ಯೂ 5:48 ಉಲ್ಲೇಖ ಇದೆ ಅಲ್ವಾ? ನಿಮ್ಮ ಸ್ವರ್ಗೀಯ ತಂದೆಯು ಪರಿಪೂರ್ಣನಾಗಿರುವಂತೆಯೇ ನೀವು ಪರಿಪೂರ್ಣರಾಗಿರಿ.
ಹೌದು. ಹಬ್ಬ, ಇದು ಕೇಳಲಿಕ್ಕೆ ಎಷ್ಟು ದೊಡ್ಡ ಗುರಿ ಅನ್ಸುತ್ತಲ್ವಾ? ಇದು ಸಾಧ್ಯನಾ ಮನುಷ್ಯರ್ಗೆ?
ಖಂಡಿತ. ಅದು ಬಹಳ ಉನ್ನತವಾದ ಮಾನದಂಡ. ಈ ಮೂಲದ ಪ್ರಕಾರ ದೇವರು ಆ ಸಂಪೂರ್ಣ ಪರಿಪೂರ್ಣತೆಯನ್ನೇ ನಮ್ಮ ಮುಂದೆ ಇಟ್ಟಿದ್ದಾನೆ. ಅದು ಒಂದು ರೀತಿ ಗೋಲ್ ಪೋಸ್ಟ್ ಇದ್ದ ಹಾಗೆ.
ಆದ್ರೆ
ಆದ್ರೆ ಇಲ್ಲೇ ಒಂದು ಮುಖ್ಯವಾದ ವಿಷಯ ಸೇರ್ಸಲಾಗಿದೆ. ನಾವು ಕ್ರಿಸ್ತನ ದಾರಿಯಲ್ಲಿ ನಡೆಯಲು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ರೆ, ಅಂದ್ರೆ ಈ ಹೃದಯ ಶುದ್ಧಿಯನ್ನ, ಈ ಉದ್ದೇಶದ ಶುದ್ಧಿಯನ್ನ ಕಾಪಾಡಿಕೊಳ್ಳಲು ಒದ್ದಾಡಿದ್ರೆ,
ಹಾ.
ಹಾ, ಆಗ ದೇವರು ನಮಗೆ ಕೃಪೆ, ಕರುಣೆ ಮತ್ತೆ ಶಾಂತಿಯನ್ನ ಒದಗಿಸ್ತಾನೆ ಅಂತ ಈ ಮೂಲ ಹೇಳುತ್ತೆ. ಸೊ ಸ್ಟ್ಯಾಂಡರ್ಡ್ ಎತ್ತರದಲ್ಲಿದ್ರೂ ಅದನ್ನ ತಲುಪೋ ದಾರಿಯಲ್ಲಿ ನಮಗೆ ಸಹಾಯ ಇದೆ ಅನ್ನೋ ಭರವಸೆನೂ ಇದೆ.
ಸರಿ, ಹಾಗಾದ್ರೆ ಇದನ್ನೆಲ್ಲ ಒಟ್ಟುಗೂಡಿಸಿದ್ರೆ ಇದರ ಮುಖ್ಯ ಸಾರಾಂಶ ಏನಂತ ಹೇಳಬಹುದು? ನಾವು ತಪ್ಪುಗಳನ್ನೇ ಮಾಡಬಾರ್ದು ಅನ್ನೋದಕ್ಕಿಂತ?
ಅದಕ್ಕಿಂತ ನಮ್ಮ ಉದ್ದೇಶ ಸರಿಯಾಗಿರಬೇಕು, ಆ ಪರಿಪೂರ್ಣತೆಯ ಕಡೆಗೆ ನಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿರಬೇಕು.
ಹಾ, ಮತ್ತು ಆ ಉನ್ನತ ಮಾನದಂಡವನ್ನ ಒಪ್ಪುಕೊಂಡು ಅದನ್ನ ಸಾಧಿಸ್ಲಿಕ್ಕೆ ದೇವರ ಕೃಪೆಯ ಮೇಲೆ ಅವಲಂಬಿತರಾಗಬೇಕು. ಹೀಗೇನಾ?
ಖಂಡಿತವಾಗಿ. ಈ ಹೃದಯ ಶುದ್ಧಿ ಅಂದ್ರೆ ಉದ್ದೇಶದ ಪ್ರಾಮಾಣಿಕತೆ ಇದೆಯಲ್ಲ, ಇದು ಆ ಇಕ್ಕಟ್ಟಾದ ಮಾರ್ಗದಲ್ಲಿ ನಡೀಲಿಕ್ಕೆ ಬೇಕಾದ ಒಂದು ಮುಖ್ಯವಾದ ಹೆಜ್ಜೆ ಅಂತ ಈ ವ್ಯಾಖ್ಯಾನ ಹೇಳುತ್ತೆ.
ಇಕ್ಕಟ್ಟಾದ ಮಾರ್ಗ ಅಂದ್ರೆ?
ಕ್ರೈಸ್ತ ಜೀವನದ ಸವಾಲುಗಳು, ಕಷ್ಟಗಳು.
ಹೌದು, ಸರಿದಾರಿಯಲ್ಲಿ ನಡೆಯುವಾಗ ಬರುವ ಸವಾಲುಗಳು. ಇದು ಕೇವಲ ಹೊರಗಿನ ಕೆಲಸಗಳ ಬಗ್ಗೆ ಅಲ್ಲ, ನಮ್ಮ ಒಳಗಿನ ಸ್ಥಿತಿ, ನಮ್ಮ ಹೃದಯದ ಸ್ಥಿತಿ ಹೇಗಿದೆ ಅನ್ನೋದರ ಬಗ್ಗೆ ಹೆಚ್ಚು ಹೇಳುತ್ತೆ. ನಮ್ಮ ಕೆಲಸಗಳು ಕೆಲವೊಮ್ಮೆ ಎಡವಟ್ಟಾಗಬಹುದು, ಆದರೆ ನಮ್ಮ ಹೃದಯದ ಗುರಿ, ಆ ಇಂಟೆನ್ಷನ್ ಸರಿಯಾಗಿದ್ರೆ ಅದಕ್ಕೆ ಬೆಲೆ ಇದೆ. ಇದು ಒಂಥರ ಸಮಾಧಾನ ಕೊಡುವ ವಿಷಯ ಅಲ್ವಾ? ಯಾಕಂದ್ರೆ ನಾವು ಯಾವಾಗ್ಲೂ ಪರಿಪೂರ್ಣರಾಗಿರ್ಲಿಕ್ಕೆ ಸಾಧ್ಯವಿಲ್ಲ.
ನಿಜ. ಆದರೆ ಅದೇ ಸಮಯದಲ್ಲಿ ಇದು ನಮ್ಮನ್ನ ಸುಮ್ಮನೆ ಕೂರೋ ಹಾಗೆ ಮಾಡಬಾರ್ದು. ಉದ್ದೇಶ ಶುದ್ಧವಾಗಿರಬೇಕು ಅಂದ್ರೆ ಅದಕ್ಕಾಗಿ ನಿರಂತರ ಪ್ರಯತ್ನ, ಜಾಗರೂಕತೆ ಬೇಕೇ ಬೇಕು.
ಹೌದು, ಅದು ಕೂಡ ನಿಜ. ಸೊ ಇಂದಿನ ಡೀಪ್ ಡೈವಿಂದ ನಾವು ತೆಗೆದುಕೊಂಡು ಹೋಗಬಹುದಾದ ಮುಖ್ಯ ವಿಷಯ ಏನಂದ್ರೆ, ಈ ನಿರ್ದಿಷ್ಟ ವ್ಯಾಖ್ಯಾನದ ಪ್ರಕಾರ ಹೃದಯ ಶುದ್ಧಿ ಅಂದ್ರೆ ನಮ್ಮ ಇಚ್ಛೆಯ ದಾರಿ, ನಮ್ಮ ಮೂಲ ಉದ್ದೇಶ ಪ್ರಾಮಾಣಿಕವಾಗಿರುವುದು. ಅದು ಬಾಹ್ಯವಾಗಿ ತಪ್ಪುಗಳೇ ಇಲ್ಲದೆ ಇರುವುದಲ್ಲ.
ಹೌದು, ಇದು ಆಂತರಿಕ ಸ್ಥಿತಿಗೆ ಹೆಚ್ಚಿನ ಒತ್ತು ಕೊಡುತ್ತೆ.
ಇದು ನಮ್ಮ ಪ್ರಯತ್ನಕ್ಕೆ, ನಮ್ಮ ಉದ್ದೇಶಕ್ಕೆ ಮೌಲ್ಯ ಕೊಡುತ್ತೆ.
ಖಂಡಿತ. ಆದರೆ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ. ಈಗ ಉದ್ದೇಶದ ಪರಿಪೂರ್ಣತೆಯೇ ಅಷ್ಟು ಮುಖ್ಯವಾದರೆ ನಾವು ಬೇರೆಯವರನ್ನು ಅಥವಾ ನಮ್ಮನ್ನೇ ಅಳೆಯುವಾಗ ಬರೀ ಹೊರಗಿನ ಕ್ರಿಯೆಗಳನ್ನು ನೋಡ್ತೇವೆ ಅಲ್ವಾ?
ಹೌದು, ಸಾಮಾನ್ಯವಾಗಿ ಹಾಗೆ.
ಹಾಗಾದ್ರೆ ಆ ಆಂತರಿಕ ಸ್ಥಿತಿಯನ್ನ, ಆ ಶುದ್ಧ ಉದ್ದೇಶವನ್ನ ಒಬ್ಬ ವ್ಯಕ್ತಿ ಹೇಗೆ ಗುರುತಿಸ್ಬೋದು? ಅಥವಾ ಅದಕ್ಕಿಂತ ಮುಖ್ಯವಾಗಿ ಅದನ್ನ ಹೇಗೆ ಬೆಳೆಸ್ಕೊಳ್ಬೋದು? ಇದೊಂದು ದೊಡ್ಡ ಪ್ರಶ್ನೆ.
ಈ ಮೂಲ ಅದಕ್ಕೆ ನೇರ ಉತ್ತರ ಕೊಡದೇ ಇರ್ಬೋದು.
ಇಲ್ಲ, ನೇರ ಉತ್ತರ ಇಲ್ಲ. ಆದ್ರೆ ಇದು ನಮ್ಮನ್ನ ಯೋಚನೆಗೆ ಹಚ್ಚುತ್ತೆ. ನಮ್ಮ ಸ್ವಂತ ಉದ್ದೇಶಗಳು ನಿಜವಾಗಿಯೂ ಎಷ್ಟು ಶುದ್ಧವಾಗಿವೆ? ಇದನ್ನ ನಾವೇ ಹೇಗೆ ಪರೀಕ್ಷಿಸ್ಕೊಳ್ಬೋದು? ಮತ್ತೆ ಆ ಶುದ್ಧತೆಯನ್ನ ಕಾಪಾಡಿಕೊಳ್ಳಿಕ್ಕೆ ಏನು ಮಾಡಬೇಕು? ಇದು ನಾವು ಮುಂದೆ ಆಲೋಚಿಸಬೇಕಾದ ವಿಷಯ.
ಹೌದು, ನಿಜಕ್ಕೂ ಇದು ನಮ್ಮ ಸ್ವಂತ ಆತ್ಮಾವಲೋಕನಕ್ಕೆ ಒಂದು ಒಳ್ಳೆಯ ಪಾಯಿಂಟ್.
ಹಾ.
ಸರಿ, ಇಂದಿನ ಚರ್ಚೆಗೆ ಧನ್ಯವಾದಗಳು.
ಧನ್ಯವಾದಗಳು.